ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಯಾವುದೇ ರೀತಿಯಾದಂತಹ ಡಯಟ್ ಬ್ಲಾಗ್ ಇರಲ್ಲ, ಆದರೂ ನನ್ನ ಇವತ್ತಿನ ವೆಯ್ಟ್ ಎಷ್ಟಿದೆ ಏನು ಅನ್ನೋದನ್ನು ತೋರಿಸ್ತಾ ನಿಮ್ಮೆಲ್ರಿಗೂ ನಿಜವಾಗ್ಲೂ ಮೋಟಿವ್ ಆಗುವಂತಹ ಒಂದು ವಿಡಿಯೋ ಅಂತ ಹೇಳ್ಬೋದು. ನೀವು ಕೊನೆಯವರೆಗೂ ವೀಡಿಯೋಸ್ ನೋಡಿ, ಖಂಡಿತವಾಗ್ಲೂ ನೀವು ತುಂಬಾ ಇನ್ಸ್ಪೈರ್ ಆಗ್ತೀರಾ, ತುಂಬಾ ಮೋಟಿವ್ ಕೂಡ ಆಗ್ತೀರಾ. ಆ್ಯಂಡ್ ಇವತ್ತಿನ ನನ್ನ ವೆಯ್ಟ್ ನೋಡೋದಾದರೆ 70.550. ನಿನ್ನೆ ಏನೇ ಹೇಳಿದ್ದೆ ನಾನು, full and full non veg ತಿಂದು ಮತ್ತು 71 ಆದರೂ ಕೂಡ ಆಶ್ಚರ್ಯ ಪಡುವಂಥದ್ದು ಏನಿಲ್ಲ ಅಂತ. ಸೊ ಹಾಗಾಗಿನೇ ಇವಾಗ ಇಷ್ಟೊಂದು ಡೌನ್ ಆಗಿದ್ದೀನಿ ನಾನು. ಸುಮಾರು ಜನ ನನ್ನ ಬಗ್ಗೆ ತಪ್ಪಾಗಿ ಅಂದ್ಕೊತಾ ಇರ್ತಾರೆ, ಬೈಕೊತಾ ಇರ್ತಾರೆ. ಅದಕ್ಕೆ ಒಂದು ಇದು ಮಾಡೋಣ, ನಿಮಗೂ ಒಂದು ಒಳ್ಳೆ ರೀತಿಯಲ್ಲಿ ಅರ್ಥ ಆಗೋ ಥರ ಹೇಳೋಣ ಅಂತ ಅಂದ್ಬಿಟ್ಟು ಇದೆಲ್ಲ ನಾನು ಸ್ಟಾರ್ಟಿಂಗಲ್ಲಿ 90 kgs ಇರಬೇಕಾದ್ರೆ ನನ್ನ ಹಳೇ ಸಬ್ಸ್ಕ್ರೈಬರ್ಸ್ಗಾದರೆ ಇದೆಲ್ಲ ಫೋಟೋಸು ನೋಡಿರ್ತೀರ. ಆದರೂ ಹೊಸಬ್ರು ಯಾರಾದರೂ ನೋಡ್ತಾಯಿದ್ರೆ ಖಂಡಿತವಾಗ್ಲೂ ಇನ್ಸ್ಪೈರ್ ಆಗ್ತೀರಾ. ಹಳಬ್ರಿಗೇನಾದರೂ ಇದು ಕೇಳೋಕ್ಕೆ ಇಷ್ಟ ಇಲ್ಲ ಅಂತಂದರೆ ಆರಾಮಾಗಿ ಸ್ಕಿಪ್ ಮಾಡ್ಬೋದು ವಿಡಿಯೋ, ನೋ ಪ್ರಾಬ್ಲಮ್. ಇದು ಏನಕ್ಕಪ್ಪ ಅಂತಂದರೆ ಸುಮಾರು ಜನ ನಮ್ಮಿಂದ ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡೋಕ್ಕೆ ಆಗಲ್ಲ, ಮಾಡೋಕ್ಕೆ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅನ್ನೋರಿಗೆಲ್ಲನೂ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ತೀನಿ. ನಾನು ಕೂಡ ನಿಮ್ಮ ಥರನೇ ಏನೂ ಆಗಲ್ಲ ಏನೂ ಆಗಲ್ಲ ಅಂದ್ಕೊಂಡೆ ಸುಮಾರಷ್ಟು ದಿನ ಕಳೆದಿದ್ದುಂಟು. ಈಗಲೂ ಕೂಡ ಅದೇ ಆಗ್ತಿದೆ. ಬಟ್ ಒಮ್ಮೆ ನಮಗೆ ಈ ಥರ ನಮ್ಮನ್ನು ನಾವು ಹೇಗಿದ್ದೀವಿ ಏನು ಅನ್ನೋದನ್ನು ನೋಡಿಕೊಂಡು ಒಂದು ಕ್ಷಣ ನಾವು ಮನಸ್ಸಲ್ಲಿ ನೆನೆಸ್ಕೊಂಡಾಗ ಮತ್ತೆ ಆ ಒಂದು ಇದಕ್ಕೆ ಹೋಗಬಾರ್ದು ಅಂತಲೇ ಅಂದ್ಕೊಳ್ಳೋದು ಯಾರಾದರೂ ಅಷ್ಟೇ ಅಲ್ವಾ. ಸೊ ಹಾಗೆ ನಾನು ಕೂಡ ನೋಡಿ ಇಷ್ಟೊಂದು ದಪ್ಪ ಇದ್ದವಳು ಈಗ ಎಷ್ಟು ಸಣ್ಣ ಆಗಿದ್ದೀನೋ ನನಗೂ ಕೂಡ ಅಷ್ಟೇ ಭಯ ಇರುತ್ತೆ. ಏನಂತಂದರೆ ಕೆಲವೊಂದು ಸಲ ಕೆಲವೊಂದು ಪರಿಸ್ಥಿತಿಗಳಿಂದ ನಾವು ಡಯಟ್ ಮಾಡೋಕ್ಕಾಗ್ದಿರ ಇರ್ಬೋದು, ಸ್ವಲ್ಪ ಓವರ್ ಈಟಿಂಗ್ ಆಗಿಬಿಡ್ಬೋದು, ಸ್ವಲ್ಪ ವೆಯ್ಟ್ ಆ ಕಡೆ ಈ ಕಡೆ ಆಗುತ್ತೆ. ನನಗೆ ಗೊತ್ತು. ಇದು ನೋಡಿ, ನಾನು ಇನ್ನೇನು ಒಂದು 2 kg ಕಮ್ಮಿ ಆದಮೇಲೆ ತೆಗ್ದಿರೋಂಥ ಫೋಟೋ ಇದು. 88.750, 89 ಹತ್ರ ಹತ್ರ ಇದ್ದಂತಹ ವೆಯ್ಟು ನಂದು. ಇದೆಲ್ಲ ಸ್ವಲ್ಪ ತೇಜುಮ ಹುಟ್ಟಿದಾಗ ಸ್ವಲ್ಪ ಸಣ್ಣ ಆಗಿದ್ದೆ, ಮತ್ತೆ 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 ಅದು ಏನಾಯಿತೋ ಗೊತ್ತಿಲ್ಲ, ಮತ್ತೆ ಸಿಕ್ಕಾಪಟ್ಟೆ ವೆಯ್ಟ್ ಗೈನ್ ಆಗಿಬಿಟ್ಟೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ತೇಜು ಪ್ರೆಗ್ನೆನ್ಸಿ ಡಿಲ್ವರಿದೆಲ್ಲ ಆದಮೇಲೆ ನಾನು ಇದ್ದಿದ್ದು ವೆಯ್ಟು 67 ಇದ್ದಿದ್ದು. ಅದಾದಮೇಲೆ ಆಟೋಮೆಟಿಕ್ಲಿ 23-24 kg ಜಾಸ್ತಿ ಆಗಿಬಿಟ್ಟೆ. ಸೊ ಅದನ್ನೇ ಇಳಿಸೋ ಪ್ರಾಸೆಸ್ಸಲ್ಲೇ ಇದ್ದೀನಿ ಇವಾಗ. ಅವಾಗೆಲ್ಲ ನೀವು ನೋಡಿ, ಫೋಟೋಸ್ ನೋಡಿ, ಅವಾಗ ವೆಯ್ಟ್ ಇದ್ದಾಗ ನನ್ನ ಫೇಸಿಂದ ಹಿಡಿದು ನಾನು ಹೇಗಿದ್ದೆ ಏನು, ಈಗ ಸಣ್ಣ ಆಗಿರೋದ್ರಿಂದ ನನ್ನ ಫೇಸ್ ಆಗಿರ್ಬೋದು ನಾನಾಗಿರ್ಬೋದು ಎಷ್ಟು ಚೇಂಜ್ ಆಗಿದ್ದೀನಿ ಅಂತ. ಸ್ಕಿನ್ನೆಲ್ಲ ತುಂಬಾ ಇದಾಗಿತ್ತು ಸ್ನೇಹಿತರೆ, ನಾನೇನು ಭಾರಿ ಇದ್ದಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ಮೀಡಿಯಮ್ಮಾಗೆ ಇದ್ದಿದ್ದು, ಆ ಮೀಡಿಯಮ್ ಗೋಧಿ ಬಣ್ಣ ಅಂತೀವಲ್ವ, ಅದಕ್ಕಿಂತ ಕಡಿಮೆ ಸ್ಕಿನ್ನೇ ಇದ್ದಿದ್ದು ನಾನು ವೆಯ್ಟ್ ಲಾಸ್ ಮಾಡೋದಕ್ಕಿಂತ ಮುಂಚೆ. ದಪ್ಪ ಇದ್ದಾಗ ನೀವು ನೋಡ್ತಾ ಇರ್ಬೋದು ತುಂಬಾ ಸ್ವಲ್ಪ ಆ ಕಡೆ ಈ ಕಡೆ ಇತ್ತು. ಬಟ್ ಈಗ ಒನ್ಸ್ ನಾನು ವೆಯ್ಟ್ ಲಾಸ್ ಮಾಡಿದ ಮೇಲೆ ನನಗೆ ಗೊತ್ತಾಗುತ್ತೆ, ಕನ್ನಡಿಯಲ್ಲಿ ನಿಂತ್ಕೊಂಡು ನೋಡಿಕೊಂಡಾಗ ನನ್ನ ಸ್ಕಿನ್ ಅನ್ನೋದು ತುಂಬ ಹತ್ತಿರದಿಂದ ನೋಡೋರಿಗೆ ಗೊತ್ತಾಗುತ್ತೆ ಗ್ಲೋ ಆಗಿದೆ. ಮತ್ತು ಸುಮಾರು ಸಲ ಕೆಮರಾದಲ್ಲಿ ನೋಡಿದಾಗೂ ಕೂಡ ತುಂಬ ಜನ ನೀವೇ ಹೇಳ್ತಾ ಇರ್ತೀರ. ಸೊ ಇದೆಲ್ಲನೂ ಒಂದು ಕಡೆ ಇಟ್ಟರೆ ನಾವು ವೆಯ್ಟ್ ಲಾಸ್ ಆಗಬೇಕಾಗಿರೋದು ನಮ್ಮ ಏನೋ ಒಂದು ನಾವು ಚೆನ್ನಾಗಿ ಕಾಣಿಸ್ಬಿಡ್ತೀವಿ, ನಾವು ಚೆನ್ನಾಗಿ ಸಣ್ಣ ಆಗಿ ಚೆನ್ನಾಗಿ ರೆಡಿಯಾಗಬೇಕು ಅನ್ನೋದಕ್ಕಿಂತನೂ ನಮ್ಮ ಹೆಲ್ತ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಹೆಲ್ತ್ಗೋಸ್ಕರ ಆದರೂ ನಾವು ವೆಯ್ಟ್ ಲಾಸ್ ಅನ್ನೋದು ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ಹಾಗಾಗಿನೇ ಯಾರು ಯಾರೋ ಏನೋ ಅಂತಾರೆ ಅಂತ ಡಿಮೋಟಿವೇಟ್ ಮಾಡೋಕ್ಕೆ ಹೋಗಬೇಡಿ, ಆಗೋಕ್ಕೆ ಹೋಗಬೇಡಿ. ನಿಮ್ಮಿಂದ ಆಗಲ್ಲ, ನಿನ್ನಿಂದ ಆಗಲ್ಲ, ಬಿಟ್ಬಿಡು ಇಷ್ಟೇ ಅಂತ ಅನ್ನೋರ ಮುಂದೆ ನಾವು ಏನಾದರೂ ಒಂದು ಮಾಡಿ ತೋರಿಸ್ಲೇಬೇಕು. ಬಟ್ ಏನೋ ನನಗಂತೂ ಇತ್ತೀಚಿನ ದಿನಗಳಲ್ಲಿ ತುಂಬ ಕಷ್ಟ ಆಗ್ತಿದೆ. ಅದೇ ನಾನು ಹೇಳ್ತಾ ಇರೋದು, ನನಗೆ ನಾನು ಮೋಟಿವ್ ಮಾಡಿಕೊಂಡು ನನ್ನ ಥರ ಇರುವಂಥ ಎಷ್ಟೋ ಜನಕ್ಕೆ ನಿಮಗೂ ಕೂಡ ಮೋಟಿವ್ ಆಗಲಿ ಅಂತಲೇ ನಾನು ಈ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಇವತ್ತು ಸ್ಟಿಚಿಂಗ್ ಸಿಕ್ಕಾಪಟ್ಟೆ ಇತ್ತು ಸ್ನೇಹಿತರೆ, ಸ್ವಲ್ಪ ಹಾಗೆ ಹೀಗೆ ಇದ್ದಿದ್ದರಿಂದ ಡಯಟ್ ಆರಾಮಾಗಿ ಸ್ವಲ್ಪ ಒಂದು 70-30 ಥರ ಮಾಡಿದ್ದೀನಿ. ಸ್ಟಿಚಿಂಗ್ ಇತ್ತಲ್ಲ, ಸೊ ಹಾಗಾಗಿ ನೀವು ನನ್ನ ಫೇಸಸ್ ಡಿಫ್ರೆನ್ಸ್ ನೋಡಿ, ನಾನು ಬರ್ತಾ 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 step by step step by step ಎಷ್ಟು ಚೇಂಜ್ ಆಗಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗುತ್ತೆ, ಓಕೆನಾ? ದಪ್ಪ ಇದ್ದಾಗ ನಾನು ಎಷ್ಟು ವರ್ಷದವಳು ಥರ ಕಾಣ್ತಿದ್ದೆ, ಸಣ್ಣ ಆದಮೇಲೆ ನಾನು ಎಷ್ಟು ವರ್ಷದವಳ ಥರ ಕಾಣ್ತಾಯಿದ್ದೀನಿ. ಇದೊಂದು ಕಡೆ ಆದರೆ ನನಗಿರೋಂತಹ 95% ಹೆಲ್ತ್ ಇಶ್ಯೂಸ್ ಎಲ್ಲನೂ ಕರೆಕ್ಟ್ ಆಗಿದೆ ಅಂತಂದರೆ ನೀವು ನಂಬಲೇಬೇಕಾಗಿರೋದು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮಗಿದು ಕೇಳೋಕ್ಕೆ ಬೇಜಾರಾಗ್ಬೋದು, ಹಳೆ ವ್ಯೂವರ್ಸ್ಗಾದರೆ PCOD problem ಇತ್ತು ಅಂತ ಹೇಳ್ತಾ ಇದ್ನಲ್ವ, ಅಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇತ್ತು, ಥೈರಾಯ್ಡ್ ಇತ್ತು, ಅದಾದಮೇಲೆ ಸಿಕ್ಕಾಪಟ್ಟೆ ಬ್ಯಾಕ್ ಪೇಯ್ನು, ಸಿಕ್ಕಾಪಟ್ಟೆ ಹೆಡ್ಡೇಕು, ತುಂಬ ಸೋಮಾರಿತನ, ಜೀವನದಲ್ಲಿ ಏನೋ ಕಳ್ಕೊಬಿಟ್ಟಿರೋ ಥರ ಡಿಪ್ರೆಷನ್, ಡೈಲಿ ಏನೋ ತಲೆಯಲ್ಲಿ ಇಂಥ ಒಂದು ನಿಮಿಷ ಯೋಚನೆ ಇಲ್ಲ ಅಂತಂದರೆ ಏನೋ ಒಂದು ಓಡೋದು, ಏನೋ ಒಂದು ಓಡೋದು, ಅಷ್ಟೊಂದು ಇಡೀ ಪ್ರಪಂಚದಲ್ಲಿರೋ ಟೆನ್ಷನ್ಸು ಪ್ರಾಬ್ಲಮ್ಸ್ ಎಲ್ಲ ನನಗೇ ಇದೆ ಅನ್ನೋ ಥರ ಯಾವಾಗಲೂ ಇದು ಮಾಡ್ಕೊಳ್ಳೋದು. ಸೊ ಅಷ್ಟೊಂದು ಒಂಥರ ಇತ್ತು ಲೈಫ್ ಸ್ಟೈಲು. ಒನ್ಸ್ ಯಾವಾಗ ನಾನು ಚಾಲೆಂಜ್ ತೊಗೊಂಡು ಒಂದು 20 kg ಒಂದೇ ಸಮಕ್ಕೆ ಕಮ್ಮಿ ಮಾಡಿದ್ನೋ, ಆಮೇಲೆ ನನ್ನ ಲೈಫ್ ಸ್ಟೈಲ್ ಅಂತೂ ತುಂಬ ಚೆನ್ನಾಗಿ ಚೇಂಜ್ ಆಗಿದೆ. ನಾನು ಹೇಗಿದ್ದವಳು ಹೇಗಾಗಿದ್ದೀನಿ ನೋಡಿ, ಇದೆಲ್ಲ ನನಗೊಂಥರ ಡ್ರೀಮ್ ಥರ. ಹೆಂಗಿದ್ದವಳು ಅವಾಗ ಹೆಂಗೆ ಕಾಣಿಸ್ತಿದ್ದೆ ನೋಡಿ, ಸ್ಟೆಪ್ ಬೈ 3 ಇಯರ್ಸಲ್ಲಿ ಎಷ್ಟು ಚೇಂಜ್ ಆಗಿದೆ ಏನು, ಇವೆಲ್ಲ ನೋಡಿದಾಗ ನನಗೆ ನಿಜ ಮೋಟಿವ್ ಆಗುತ್ತೆ, ನಾನು ಮತ್ತೆ ಆ ಥರ ಆಗಬಾರ್ದು, ಮತ್ತೆ ಆ ಥರ ಆಗಬಾರ್ದು ಅಂತ. ಈ ಇದರಲ್ಲಿ ನೋಡಿ, ಈ ಫೋಟೋದಲ್ಲಂತೂ ನೀವು ನಿಜ ನೋಡಿ, ನಾನು 2023 Jan 27 ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ತೆಗೆಸ್ಕೊಂಡಿರೋ ಫೋಟೋ ಇದು. 25ಅಲ್ಲಿ ನೋಡಿ, ನಾನು ಅವಾಗ ದೊಡ್ಡವಳ ಥರ ಇದ್ದೀನ, ಈಗ ದೊಡ್ಡವಳ ಥರ ಇದ್ದೀನ. 2 ಇಯರ್ಸಲ್ಲಿ ಎಷ್ಟು ಚೇಂಜಸ್ ಆಗಿದೆ. ಅದೇ ಹೇಳೋದು, ಬರೀ ನಾವು ಏನೋ ರೆಡಿ ಆಗ್ತೀವಿ ಅದಕ್ಕೆ ಇದಕ್ಕೆ ಅಂತ ಒಂದು ಕಡೆ ಇದ್ದರು ಹೆಣ್ಮಕ್ಳಿಗೆ ಎಲ್ಲೋ ಒಂದು ಕಡೆ ನಮ್ಮ ಹೆಲ್ತ್ ಕರೆಕ್ಟಾಗಿರುತ್ತೆ. ಆರೋಗ್ಯಕ್ಕೋಸ್ಕರ ಆದರೂ ನಾವು ನಮ್ಮ ಒಂದು ಐಡಿಯಲ್ ವೆಯ್ಟ್ ಏನಿದೆ ಅದರ ಪ್ರಕಾರ ನಾವು ವೆಯ್ಟ್ ಅನ್ನೋದು ಆಗಲೇಬೇಕು.
ವೆಯ್ಟ್ ಲಾಸ್ ಅಂತೂ ಮಾಡಲೇಬೇಕು ಸ್ನೇಹಿತರೆ. ವೆಯ್ಟ್ ಲಾಸ್ ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ನಮಗೆ ಒಳ್ಳೆಯ ಆರೋಗ್ಯ ಇರುತ್ತೆ, ಒಳ್ಳೆ ಲೈಫ್ ಸ್ಟೈಲ್ ಇರುತ್ತೆ, ನಮಗೆ ಗೊತ್ತಿಲ್ಲದಿರೋಂಥದ್ದೊಂದು ಕಾನ್ಫಿಡೆಂಟ್ ಇರುತ್ತೆ. ನಮ್ಮ ಲೈಫಲ್ಲಿ ನಾವು ಏನು ಬೇಕಾದರೂ ಮಾಡಬಲ್ರಿ. ಎಷ್ಟೆಷ್ಟೋ ಕಷ್ಟ ನೋಡ್ಕೊಬಂದಿದ್ವಿ, ಎಷ್ಟೆಷ್ಟೋ ನೋಡ್ಕೊಬಂದಿರ್ತೀವಿ, ಇದೆಲ್ಲ ಏನು ಅನ್ನೋ ಥರ ಈ ವೆಯ್ಟ್ ಲಾಸ್ ಮಾಡೋದ್ರ ಮುಖಾಂತರ ನಮ್ಮ ಜೀವನನೇ ನಮಗೊಂದು ಪಾಠ ಕಲಿಸ್ಕೊಟ್ಬಿಡುತ್ತೆ. ಅಂದರೆ ಈ ವೆಯ್ಟ್ ಲಾಸ್ ಜರ್ನಿ ಏನಿದೆ, ಈ ಜರ್ನಿ ನಮಗೆ ಏನು ಗೊತ್ತು, ಏನು ಗೊತ್ತಿಲ್ಲ, ಯಾರು ಹೇಗೆ ಏನು, ಪ್ರತಿಯೊಂದು ಪ್ರತಿಯೊಂದು ಒಂದು ಜೀವನದ ಪಾಠದ ಥರ ತಿಳಿಸ್ಕೊಡುತ್ತೆ. ಸೊ ಹಾಗಾಗಿನೇ ನಾನು ನನಗೆ ನಾನೇ ಮೋಟಿವ್ ಮಾಡ್ಕೊತಾ ಇದ್ದೀನಿ, ನೀನಿನ್ನೂ ಇಲ್ಲೇ ಇದೆಯಾ, ಈ ಥರ ಇರಬಾರ್ದು, ಮುಂದಕ್ಕೆ ಹೋಗು ಮುಂದಕ್ಕೆ ಹೋಗು ಅಂತ ಪುಷ್ ಮಾಡ್ತಾನೇ ಇದ್ದೀನಿ. ಆದಷ್ಟು ಸ್ವಲ್ಪ ಸ್ವಲ್ಪ ಹಿಂದೆ ಬೀಳ್ತಾ ಇದ್ದೀನಿ. ಆದರೂ ನಾನು ಅದೇ ಹೇಳ್ತಾ ಇರೋದು, ಇದನ್ನೆಲ್ಲ ನನಗೆ ನಾನು ನೋಡ್ಕೊಳ್ಳೋವಾಗ ನನಗಾಗೋ ಖುಷಿ ಇದೆಯಲ್ಲ, ಹೇಗಿದ್ದವಳು ಹೇಗಾಗಿದ್ದೀನಿ, ಇನ್ನೂ ಚೆನ್ನಾಗಾಗಬೇಕು ಇನ್ನೂ ಚೆನ್ನಾಗಾಗಬೇಕು ಅನ್ನೋದಿದ್ದೇ ಇರುತ್ತೆ. ಸೊ ಹಾಗಾಗಿನೇ ನೀವು ಜನಗಳ ಮಾತು ಯಾರ ಮಾತಿಗೂ ಕೇಳಿಸ್ಕೊಬೇಡಿ. ಯಾರೂ ಬೇಕು ಬೇಕಂತ ದಪ್ಪ ಆಗಲ್ಲ, ಯಾರೂ ಬೇಕು ಬೇಕಂತ ಸೋಮಾರಿಗಳ್ತನ ಥರ ತಿನ್ಕೊಂಡು ಯಾರೂ ಸುಮ್ಮನೆ ಕೂತಿರಲ್ಲ, ಅರ್ಥ ಆಯ್ತಾ? ಅವ್ರಿಗೆ ಆದಂಥ ಪ್ರಾಬ್ಲಮ್ಸ್ ಇರುತ್ತೆ, ಅವ್ರಿಗೆ ಆದಂಥ ಸಿಚುವೇಶನ್ಸ್ ಇರುತ್ತೆ, ಅವ್ರಿಗೆ ಆದಂತಹ ಕೆಲವೊಂದು ಕಾರಣಗಳಿರುತ್ತೆ ಅಲ್ವಾ? ಸೊ ಹಂಗಾಗಿನೇ ನೀವು ಯಾರ ಮಾತಿಗೂ ತಲೆ ಕೆಡಿಸ್ಕೋಬೇಡಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮನ್ನು ನೀವು ಸೆಲ್ಫ್ ಮೋಟಿವ್, ನಮ್ಮನ್ನು ನಾವು ಮೋಟಿವ್ ಮಾಡ್ಕೋಬೇಕು. ನನ್ನಿಂದ ಹಾಗೆ ಆಗುತ್ತೆ ಹಾಗೆ ಆಗುತ್ತೆ ಅಂತ ಸ್ವಲ್ಪ ಫುಡ್ ಕಂಟ್ರೋಲ್ನ ಮಾಡಿಕೊಂಡು, ಸ್ವಲ್ಪ ಬ್ಯಾಲೆನ್ಸ್ ಡಯಟ್ನ ಮಾಡಿಕೊಂಡು, ಬ್ಯಾಲೆನ್ಸ್ ಕ್ಯಾಲೋರಿ ಡೆಪಾಸಿಟ್ ತೊಗೊಂಡು, ನೀವು ಎಷ್ಟು ಕ್ಯಾಲೋರಿ ತೊಗೋಬೇಕು ಏನು ಅಷ್ಟು ತೊಗೊಂಡು, ಎಷ್ಟೆಷ್ಟು ಫುಡ್ ತೊಗೋಬೇಕು ಅದನ್ನು ನೋಡಿಕೊಂಡು ಆರಾಮಾಗಿ ಡಯಟ್ ಮಾಡಿ. ಖಂಡಿತವಾಗ್ಲೂ ಒಂದಲ್ಲ ಒಂದು ದಿವಸ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ನಿಮ್ಗೊಂದು ವಾರ ಒಂದೇ ವೆಯ್ಟ್ ತೋರಿಸಿದ್ರು ಅಟ್ಲೀಸ್ಟ್ 8ನೇ ದಿನನೋ 9ನೇ ದಿನನೋ ಒಂದು 100 ಗ್ರಾಮ್ ಆದರೂ ಕಡಿಮೆ ಆದರೆ ನಿಮಗೆ ಬರುವಂಥ ಖುಷಿನೇ ಬೇರೆ ಇರುತ್ತೆ. ಸೊ ಹಂಗಾಗಿನೇ ಸುಮಾರು ಜನ ಒಂದೇ ವಾರದಿಂದ ಒಂದೇ ವೆಯ್ಟ್ ತೋರಿಸ್ತಿದೆ, ಒಂದು ತಿಂಗಳಿಂದ ಒಂದೇ ವೆಯ್ಟ್ ತೋರಿಸ್ತಿದೆ ಅಂತಿದ್ದೀರಲ್ವ, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಈಗ ಸೇಮ್ ನನ್ನ ಪರಿಸ್ಥಿತಿ ಕೂಡ ಹಾಗೆ, ಇರೋದಕ್ಕಿಂತ ಕಡಿಮೆ ಆಗ್ತೀನಿ ಇಲ್ಲ ಜಾಸ್ತಿ ಆಗ್ತೀನಿ. ಸೊ ಹಾಗೆ ಆಗುತ್ತೆ. ಒನ್ಸ್ ನಾವು ಕರೆಕ್ಟಾಗಿ ಮಾಡ್ತಾ ಹೋದರೆ ಮಾತ್ರ ಕರೆಕ್ಟಾಗಿ ಹಾಗೇ ಆಗುತ್ತೆ. ಸೊ ಹಾಗಾಗಿನೇ ಈ ಜರ್ನಿ ಅನ್ನೋದು ಸ್ವಲ್ಪ ಅಡೆತಡೆ ಇರುತ್ತೆ, ಆದರೂ ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ದಿರ ಆರಾಮಾಗಿ ಮಾಡ್ತಾ ಹೋಗೋಣ. ಈ ಒಂದು ಫೋಟೋಸ್ ಎಲ್ಲ ಇಷ್ಟ ಆಗಿದ್ದರೆ please like, share and subscribe. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.